ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವತ್ತು ಒಂದು ಮೋಸ್ಟ್ ಆಫ್ ಆಲ್ ಫೇಮಸ್ ಆಗಿರುವಂಥ ಒಂದು ನಮ್ಮ ದಾವಣಗೆರೆಯಲ್ಲಿ ನಮ್ಮ ಸಾಂಪ್ರದಾಯಿಕ ಅಡುಗೆಗಳಲ್ಲಿ ಒಂದಾದಂಥ ಒಂದು ಹೋಳಿಗೆ, ಇದಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಬಂದೀನಿ. ಫೇಮಸ್ ಆಗಿರುವಂಥದ್ದು ಇದು ಮನೆ ಹೋಳಿಗೆ ಮತ್ತು ಕುರುಕು ತಿಂಡಿ ಸ್ನ್ಯಾಕ್ಸ್ ಇಲ್ಲಿ ಸಿಗ್ತೈತಿ. ಹಾಗಾಗಿ ವಿಸಿಟ್ ಮಾಡೋಣ ಅಂತ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಯಾಕಂದರೆ ಇದು ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದು. ಇದು ಒಂದು ತ್ರೀ ಮಂತ್ಸ್ ಏನೋ ಫೋರ್ ಮಂತ್ಸ್ ಏನೋ ಆಗಿರ್ಬೇಕು ಅಂತ ಅನ್ನಿಸ್ತೈತಿ. ಇಲ್ಲಿ ನೋಡ್ರಿ, ಎಂಟ್ರೆನ್ಸ್ ಆಗಿದ ತಕ್ಷಣ ಈ ಹೋಳಿಗೆ ಅನ್ನೋ ಒಂದು ಇತಿಹಾಸನ, ಅದು ಯಾವ ರೀತಿ ಹೋಳಿಗೆ ಅನ್ನೋದನ್ನ ಹೆಸರು ಬಂತು, ಅದು ಯಾರು ಕಂಡು ಹಿಡಿದ್ರು ಈ ಹೋಳಿಗೆನ ಅನ್ನೋದಕ್ಕೆ ಅದೊಂದು ಇತಿಹಾಸನ ಇಲ್ಲಿ ಬರೆದಿದ್ರು. ಆಮೇಲೆ ಇಲ್ಲಿ ಸಿಗೋಂಥ ಒಂದು ಹೋಳಿಗೆ ಎಷ್ಟು ವೆರೈಟೀಸಪ್ಪ ಅಂತಂದ್ರೆ ಒಂದು ಇಪ್ಪತ್ತಕ್ಕೂ ಹೆಚ್ಚಿಗೆ ಥರದ್ದು ಹೋಳಿಗೆನ ಇಲ್ಲಿ ಮಾಡಿ ಕೊಡ್ತಾರೆ ನಮಗೆ. ಅದು ಬಿಸಿ ಬಿಸಿಯಾಗಿ ನಮಗೆ ಮಾಡಿ ಇಲ್ಲಿ ಸರ್ವ್ ಮಾಡ್ತಾರೆ.
ಸಾಮಾನ್ಯವಾಗಿ ಹೇಳಬೇಕಪ್ಪ ಅಂತಂದ್ರೆ
ಈಗ ನಮ್ಮ ಮನೇಲಾದ್ರೆ ನಾವು ಹಬ್ಬ ಹರಿದಿನಗಳಲ್ಲಿ ಮಾತ್ರ ಈ ಹೋಳಿಗೆ ಇಂಥದ್ದೆಲ್ಲ ನಾವು ಮಾಡ್ತಿರ್ತೇವೆ. ಆದರೆ ನೀವು ತಿನ್ಬೇಕಪ್ಪ ಅಂತ ಅನ್ನಿಸ್ದಾಗ ಇಲ್ಲಿ ಹೋಗಿ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಒಂದು ಇಪ್ಪತ್ತಕ್ಕೂ ಹೆಚ್ಚಿಗೆ ವೆರೈಟಿ ಥರದ್ದು ಹೋಳಿಗೆನ ನೀವು ಇಲ್ಲಿ ತಿಂದು ಬರ್ಬೋದು. ಆಮೇಲೆ ಅಷ್ಟೇ ಹೈಜಿನಿಕ್ಕಾಗಿ ನೋಡಿರಿ, ಅಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಎಷ್ಟೇ ಕ್ಲೀನೆಸ್ಸಾಗಿ ನಿಜವಾಗ್ಲೂ ಮಾಡ್ತಾಯಿದ್ರಪ್ಪ ಅಂತಂದ್ರೆ ಭಾಳ ಖುಷಿ ಅನ್ನಿಸ್ತು ನಮಗೆ. ತಿನ್ನೋದಕ್ಕೆ ಯಾವುದೇ ಥರದ್ದು ಹಿಂಜರಿಕೆ ಅಂತಲೂ ಅನ್ಸಲ್ಲ, ಅಷ್ಟು ನೀಟಾಗಿ ಮಾಡ್ತಾಯಿದ್ರು.
ಕಾಮನ್ನಾಗಿ ಈಗ ನಾವೆಲ್ಲರೂ ಮನೆಯಲ್ಲಿ ನಾವು ಮಾಡ್ತೇವಪ್ಪ ಹೋಳಿಗೆ ಅಂತಂದ್ರೆ ಒಂದು ಮೂರರಿಂದ ನಾಲ್ಕು ಥರದ್ದು ಹೋಳಿಗೆನ ನಾವು ಮಾಡ್ಬೋದು ಮನೆಯಲ್ಲಿ. ಅದು ಬಿಟ್ಟರೆ ಇಷ್ಟೊಂದು ವೆರೈಟೀಸು ಹೋಳಿಗೆನ ನಾವು ಮನೆಯಲ್ಲಿ ಮಾಡೋಕ್ಕಾಗಲ್ಲ. ಹಾಗಾಗಿ ಯಾಕಪ್ಪ ಅಂತಂದರೆ ಇಲ್ಲಿ ಅಷ್ಟು ವೆರೈಟೀಸ್ ಐತಿ. ಸ್ಪೆಷಲ್ಲಾಗಿ ಖರ್ಜೂರದ್ದು, ಕೋವಾದ್ದು, ಕ್ಯಾರೆಟು, ಆಮೇಲೆ ಗುಲ್ಕನ್ನು, ಡ್ರೈ ಫ್ರೂಟ್ಸಿಂದು, ಪೈನಾಪಲ್ಲು, ಚಾಕ್ಲೇಟು, ಪೇಣಿ, ಇದೇ ಥರ ಇನ್ನೂ ವೆರೈಟೀಸ್ ಆಫ್ ಹೋಳಿಗೆನ ಇಲ್ಲಿ ಟೇಸ್ಟಿಯಾಗಿ ಅಷ್ಟೇ ಕ್ಲೀನ್ನೆಸ್ಸಿಂದ ನಮಗೆ ಬಿಸಿ ಬಿಸಿಯಾಗಿ ನಮಗೆ ಮಾಡಿಕೊಡ್ತಾರೆ. ನೀವು ಒಂದು ಸಲ ವಿಸಿಟ್ ಮಾಡಿ ಟೇಸ್ಟ್ ಮಾಡಿರಿ. ಆಮೇಲೆ ಇಲ್ಲಿ ಸಿಹಿ ತಿಂಡಿಗಳಲ್ದನ ಮತ್ತು ಇಲ್ಲಿ ಸ್ನ್ಯಾಕ್ಸನ್ನು ಇಲ್ಲಿ ಒಂದು ಸೈಡ್ ಇಟ್ಟಿದ್ರು. ಅದು ಅಂತಂದ್ರೆ ಪ್ರತಿಯೊಂದು ಚಟ್ನಿ ಪುಡಿಗಳು, ಆಮೇಲೆ ಈ ಕ ಉತ್ತರ ಕರ್ನಾಟಕ ಸೈಡ್ ಮಾಡೋವಂಥ ಒಂದು ಸೈಡ್ ಡಿಶಸ್ ಏನಿರ್ತೈತಲ್ಲ, ಈ ಮಜ್ಜಿಗೆ ಮೆಣಸಿನ್ಕಾಯಿ, ಹಪ್ಪಳ, ಸಂಡಿಗೆ, ಪ್ರತಿಯೊಂದು ಥರದ್ದು ಸಂಡಿಗೆ, ಈ ಸಬ್ ಸಬ್ಬಕ್ಕಿ ಸಂಡಿಗೆ, ಅಕ್ಕಿದು ವೆರೈಟೀಸ್ ನಿಜವಾಗ್ಲೂ ನಂಗೆ ಹೇಳೋಕ್ಕಾಗಲ್ಲ ಅಷ್ಟೊಂದು. ಆಮೇಲೆ ನೋಡೋಕ್ಕೂ ಆಗಲಿಲ್ಲ, ಅಷ್ಟೊಂದು ಥರದ್ದು ಇಲ್ಲಿ ಸ್ನ್ಯಾಕ್ಸನ್ನು ಐಟಮ್ ಇಟ್ಟಿದ್ದರು. ಇದನ್ನೆಲ್ಲ ನೋಡೋಕ್ಕೆ ಒಂದು ಖುಷಿ. ಇಲ್ಲಿ ಮಾಡಿರೋಂಥ ಒಂದು ಸ್ನ್ಯಾಕ್ಸ್ ಎಲ್ಲ ನಮ್ಮ ಸಾಂಪ್ರದಾಯಿಕ ಸ್ನ್ಯಾಕ್ಸ್ ಅಂತಲೇ ನಾವು ಹೇಳ್ಬೋದು. ನಮ್ಮ ಹಬ್ಬ ಹರಿದಿನಗಳಲ್ಲಿ ನಾವು ಮಾಡ್ಕೊಂಡು ತಿನ್ನೋಂಥ ಸ್ನ್ಯಾಕ್ಸ್ಗಳೇ ಇವು. ಆಮೇಲೆ ಒಂದೊಂದು ಸ್ನ್ಯಾಕ್ಸು ರೆಡಿ ಇರೋದಿತ್ತು. ಇನ್ನೊಂದು ಸ್ವಲ್ಪ ಐಟಮ್ಸ್ ಏನಪ್ಪ ಅಂತಂದ್ರೆ ನಾವು ಮನೆಯಲ್ಲಿ ತಗೊಂಡೋಗಿ ನಾವು ಮಾಡ್ಕೊಂಡು ತಿನ್ನೋಂಥದ್ದು ಸ್ನ್ಯಾಕ್ಸ್ ಇದ್ವು ಇಲ್ಲಿ. ನಮಗೆ ಬೇಕಾಗಿದ್ದಂಥ ಒಂದು ಸ್ವಲ್ಪ ಸ್ನ್ಯಾಕ್ಸ್ಗಳ್ನ ನಾವು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ನೀವು ನೋಡ್ಬೋದು ಈ ಚಕ್ಲಿ, ಕೋಡ್ಬಳೆ ಈ ರೀತಿ. ಆಮೇಲೆ ಇಲ್ಲಿ ಸ್ವೀಟ್ಸು ಅಂತಂದರೆ ಈ ಲಡ್ಡುಗಳು, ಆಮೇಲೆ ಬೇಸನ್ ಲಡ್ಡು, ಈ ಸ್ವೀಟ್ ರೋಲ್ಸು, ಮೈಸೂರು ಪಾಕು, ಆಮೇಲೆ ಧಾರವಾಡ ಪೇಡ, ಈ ರೀತಿಯಾದಂಥ ಪ್ರತಿಯೊಂದು ಚಕ್ಕೆ, ಶೇಂಗಾ ಚಕ್ಕಿ ಈ ರೀತಿ ಎಲ್ಲ ಇಟ್ಟಿದ್ದರು. ಆಮೇಲೆ ಈಗ ನಮಗೆ ಈಗ ಪಲ್ಯಗಳಿಗೆ, ಸಾಂಬಾರುಗಳಿಗೆ ಹಾಕಕ್ಕೆ ಬೇಕಾಗಿದಂಥ ಒಂದು ಡ್ರೈ ಸಾಂಬಾರು ಪುಡಿಗಳು ಅದು ಸಿಗ್ತೈತಿ ಇಲ್ಲಿ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದರೆ ಇಲ್ಲಿ ವೆರೈಟೀಸ್ ರೊಟ್ಟಿಗಳು ಸತಿಗೂ ನಾವು ಇಲ್ಲಿ ಸಿಗ್ತೈತಿ ನಮಗೆ. ಯಾವ್ಯಾವ ರೊಟ್ಟಿಗಳು ಅಂತ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೇನೆ ನೋಡಿರಿ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಆಮೇಲೆ ರಾಗಿದು, ಸಜ್ಜಿ, ಆಮೇಲೆ ಮಿಲೈಟ್ಸ್, ಡ್ರೈ ಫ್ರೂಟ್ಸಿಂದು, ಈ ಥರದ್ದು ಎಲ್ಲ ಥರದ್ದು ಇಲ್ಲಿ ರೊಟ್ಟಿಗಳ್ನ ನಾವು ನೋಡ್ಬೋದು. ಆಮೇಲೆ ಬಿಸ್ಕೆಟ್ಸ್, ಈ ರೀತಿ ಈ ಒಂದು ಶಾಪಿಗೆ ನೀವೇನಾದರೂ ಆ ವಿಸಿಟ್ ಕೊಟ್ರಪ್ಪ ಅಂತಂದ್ರೆ ನಿಜವಾಗ್ಲೂ ಒಂದು ಪರ್ಫೆಕ್ಟಾಗಿರೋ ಪ್ರತಿಯೊಂದನ್ನು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಸಿಹಿ ತಿಂಡಿಗಳು, ಆಮೇಲೆ ಸ್ನ್ಯಾಕ್ಸ್ ಐಟಮ್ನ. ದಯವಿಟ್ಟು ನೀವು ದಾವಣಗೆರೆಯವರಾಗಿದ್ದರೆ, ಆಮೇಲೆ ಸುತ್ತಮುತ್ತವರಾಗಿದ್ದರೆ, ಆಮೇಲೆ ಯಾವತ್ತಾದರೂ ನಮ್ಮ ದಾವಣಗೆರೆಗೆ ನೀವು ವಿಸಿಟ್ ಮಾಡಿದ್ರೆ ಬಂದು ಇಲ್ಲಿ, ಅದರಲ್ಲೂ ಈ ಹೋಳಿಗೆ ಸ್ವೀಟ್ ಇಷ್ಟಪಡೋ ಅಂಥವ್ರಿದ್ರೆ ಇಲ್ಲಿ ಬಂದ್ರಪ್ಪ ಅಂತಂದರೆ ನಿಮಗೆ ಒಂಥರ ಸ್ವರ್ಗನ ನೋಡ್ದಂಗೆ ಆಗ್ತೈತಿ. ಅಷ್ಟು ವೆರೈಟೀಸ್ ಆಫ್ ಹೋಳಿಗೆಗಳು, ಸ್ವೀಟ್ಸ್ ಇಲ್ಲಿ ನಿಮಗೆ ಸಿಗ್ತೈತಿ. ಫ್ರೆಂಡ್ಸ್, ನಾನು ನನಗೆ ಬೇಕಾಗಿರೋಂಥ ಒಂದು ಸ್ನ್ಯಾಕ್ಸ್ಗಳು, ಆಮೇಲೆ ಹೋಳಿಗೆ, ಸ್ವೀಟ್ಸ್ನ ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ ಮಕ್ಕಳ ಸಲುವಾಗಿ. ನನಗಂತೂ ಈ ಒಂದು ಶಾಪ್ ನಿಜವಾಗ್ಲೂ ಭಾಳ ಇಷ್ಟ ಆಯಿತು. ಯಾಕಂತಂದರೆ ಈಗಿನ ಇದರಲ್ಲಿ ನಾವು ಮಕ್ಕಳಿಗೆ ಯಾವುದು ಏನು ಕೊಟ್ಟರೆ ಹೆಲ್ತಿಗೆ ಏನು ಪ್ರಾಬ್ಲಮ್ ಆಗ್ತೈತಿ ಅನ್ನೋ ಒಂದು ಈ ಒಂದು ಥಾಟಲ್ಲಿ ನಾವಿರ್ತೇವೆ. ಆದರೆ ಇಲ್ಲಿ ಬಂದು ನೋಡಿದ ತಕ್ಷಣ ನಿಜವಾಗ್ಲೂ ಪರ್ಫೆಕ್ಟಾಗಿ ಅಷ್ಟೇ ಕ್ಲೀನ್ನೆಸ್ಸಿಂದ ಮಾಡಿರೋದ್ರಿಂದ ಇಲ್ಲಿಗೆ ಬರ್ಬೇಕು ಅನ್ನೋದು, ನೆಕ್ಸ್ಟ್ ಏನು ತಗೋಬೇಕಂದ್ರೆ ಇಲ್ಲಿಗೆ ಬರ್ಬೇಕು ಅನ್ನೋದು ನನ್ನ ಮನಸ್ಸಿನಾಗ ಅನ್ನಿಸ್ತು. ನನ್ನ ಇವತ್ತಿನ ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಫ್ರೆಂಡ್ಸ್, ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಒಂದು ಲೈಕ್ ಕೊಡಿರಿ. ಆಮೇಲೆ ಹೊಸದಾಗಿ ಯಾರಾದರೂ ನನ್ನ ಇವತ್ತಿನ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗನ್ರಿ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು.